ಎಲ್ರಿಗೂ ನಮಸ್ಕಾರ, ನಾನು Suma. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸ್ and tricks ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಈಗ ಚಪಾತಿ ಹಿಟ್ಟು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ, ಸ್ವಲ್ಪ ಉಳ್ದೇ ಉಳಿದಿರುತ್ತೆ. ಅಷ್ಟು ಎಷ್ಟು ಬೇಕು ಅಂದರೆ ಅಷ್ಟೇ ಕಲ್ಸೋಕ್ಕಾಗಲ್ಲ, ಸ್ವಲ್ಪ ಉಳ್ದೇ ಉಳಿದಿರುತ್ತೆ. ನೋಡಿ, ಉಳಿದಿರುವಂಥ ಹಿಟ್ಟಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಫುಲ್ ಅಪ್ಲೈ ಮಾಡಬೇಕು. ಈ ಥರ ಅಪ್ಲೈ ಮಾಡೋದ್ರಿಂದ ಫ್ರೆಶ್ ಆಗಿರುತ್ತೆ, ಏನೂ ಆಗೋದಿಲ್ಲ. ಈಗ ಒಂದು ಕವರ್ ಹಾಕಿಬಿಟ್ಟು, ಇದು ಒಬ್ಬಟ್ಟು ಕವರು ಹಾಕಿಬಿಟ್ಟು ನಾನು ಮುಚ್ಚಿಡ್ತಾಯಿದ್ದೀನಿ. ನೋಡಿ, ಫುಲ್ ಕವರ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಎಣ್ಣೆ ಕವರ್ ಇರುತ್ತಲ್ಲ, ಅದನ್ನ ಕಟ್ ಮಾಡಿಬಿಟ್ಟಾದರೂ ಸರಿ ಹಾಕ್ಬೋದು. ಫ್ರಿಜ್ ಇಲ್ಲ ಅಂದ್ರೂ 8 ಅವರ್ಗಳ ಕಾಲ ಹಾಗೆ ಇರುತ್ತೆ. ನೋಡಿ, ಫ್ರಿಜ್ಜಲ್ಲಿ ಇಡಬೇಕಂದ್ರೂ ಸಹ ಇದೇ ರೀತಿ ಮಾಡಿ, ಇಲ್ಲಾಂದರೆ ಬಾಕ್ಸಲ್ಲಿ ಹಾಕಿಬಿಟ್ಟು ಕವರ್ ಹಾಕಿ ಫುಲ್ ಪ್ಯಾಕ್ ಮಾಡಿ ಇಟ್ಟರೆ 4-5 ದಿವಸ ಬೇಕಾದರೂ ಏನೂ ಆಗೋದಿಲ್ಲ ಇಟ್ಟು. ನೋಡಿ, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ತೆಂಗಿನಕಾಯಿ ಅಂತೂ ಬಳಸೇ ಬಳಸ್ತೀವಿ, ಪ್ರತಿನಿತ್ಯ ಇರಲೇಬೇಕು. ನೋಡಿ, ತೆಂಗಿನಕಾಯಿ ಒಡೆದಿದ್ದೀನಿ ನಾನು ಈಗ ಒಂದು ಕಾಯಿ. ಅದರಲ್ಲಿ ತ್ಯಾಮ ಇರುತ್ತಲ್ಲ, ತ್ಯಾಮನೆಲ್ಲನೂ ಒರ್ಸಾಕಬೇಕು. ಒಂದು ಕಾಟನ್ ಬಟ್ಟೆ ತೊಗೊಂಡು ತ್ಯಾಮ ಎಲ್ಲ ಕ್ಲೀನಾಗಿ ಒರ್ಸಾಕಬೇಕು. ಒರ್ಸಾಕ್ಬಿಟ್ಟು ಪುಡಿ ಉಪ್ಪು ಇರುತ್ತಲ್ಲ, ಅದನ್ನು ಫುಲ್ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿಬಿಟ್ಟು ಇಡೋದ್ರಿಂದ ಕೆಟ್ಟೋಗೋದಿಲ್ಲ ಫ್ರಿಜ್ಜಲ್ಲಿ. ಇಲ್ಲಾಂದರೆ ಹಾಗೆ ಬಿಸಿಲಿಗೆ ಆದರೂ ಇಕ್ಕೋಬೋದು, ಏನೂ ಆಗೋದಿಲ್ಲ. ನೋಡಿ, ಎಷ್ಟು 4-5 ದಿವಸ ಬೇಕಾದರೂ ಸ್ಟೋರೇಜ್ ಮಾಡ್ಕೋಬೋದು. ಸಾಮಾನ್ಯವಾಗಿ ತೆಂಗಿನಕಾಯಿ ಅಂತೂ ಡೈಲಿ ಬಳಸೇ ಬಳಸ್ತೇವೆ. ನೋಡಿ, ಈಗ ಗಮ್ಮು ಮಕ್ಕಳಿರೋ ಮನೆಯಲ್ಲಂತೂ ಡೈಲಿ ಬಳಸೇ ಬಳಸ್ತಾರೆ. ನನಗೆ ಅದು ಅರ್ಧೋಗಿದೆ, ಬುಕ್ಕಲ್ಲಿ ಅರ್ಧೋಗಿದೆ, ಹಾಳೆ ಅರ್ಧೋಗಿದೆ, ಪೇಜ್ ಅರ್ಧೋಗಿದೆ ಅಂತ ಇರ್ತಾರೆ. ನೋಡಿ, ಈಗ ಗಮ್ಮನ್ನು ಅಪ್ಲೈ ಮಾಡಬೇಕು ಅಂದರೆ ನಾವು ಏನಾದರೂ ಪ್ರಾಜೆಕ್ಟ್ ವರ್ಕು ಏನಾದರೂ ಕೊಟ್ಟೇ ಕೊಟ್ಟಿರ್ತಾರೆ. ನೋಡಿ, ಅದಕ್ಕೆ ಗಮ್ಮು ಅಂಟ್ಲಿಸಲೇಬೇಕು. ಹಾಗೆ ಏನು ಮಾಡಬೇಕಂದ್ರೆ ಸ್ವಲ್ಪ ಹ್ಯಾಸ್ಲಿನ್ ಕೈಗೆ ಅಪ್ಲೈ ಮಾಡ್ಕೋಬೇಕು ಮೊದಲಿಗೆ. ಅಪ್ಲೈ ಮಾಡಿಕೊಂಡು ಈಗ ಗಮ್ಮು ಕೈಯಲ್ಲಿ ಹಾಕಿದ್ರೂ ಕೈಗೇನು ಅಂಟೋದಿಲ್ಲ. ಬಟ್ಟೆ ತೊಗೊಂಡು ಒರೆಸ್ಕೊಂಡ್ರೆ ಸಾಕು, ಹೊರಟೋಗುತ್ತೆ. ಖಂಡಿತ ವರ್ಕ್ ಆಗುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್. ಇದು ನೋಡಿ, ಅಂಟಲ್ಲ. ಈಗ ನೋಡಿ, ಬಟ್ಟೆ ಒಂದು ತಗೊಂಡು ಅದಕ್ಕೆ ಒರೆಸ್ಕೊಂಡ್ರೆ ಸಾಕು. ನೋಡಿ, ಖಂಡಿತ ವರ್ಕ್ ಆಗುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ನೋಡಿ, ಈಗ ಅಂಟಿಸ್ತಾ ಇದ್ದೀನಿ, ಅಂಟ್ಕೊಳ್ಳುತ್ತೆ, ಏನೂ ಆಗಲ್ಲ, ಅಂಟ್ಕೊಳ್ಳುತ್ತೆ. ಅಂಟ್ಕೊಳ್ದೆ ಅಂತೂ ಇರೋಲ್ಲ, ವ್ಯಾಸ್ಲಿನ್ ಹಾಕ್ಕೊಂಡಿರೋದ್ರಿಂದ ಅಂಟಲ್ಲ ಅಂದ್ಕೊಂಡಿರ್ಬೋದು, ಅಂಟುತ್ತೆ. ನೋಡಿ, ಈಗ ಏನಾದರೂ ಬಿಸಿ ಅನ್ನೋದು ತಗಲೇ ತಗಲುತ್ತೆ. ನಾವು ಅಡುಗೆ ಮಾಡುವಾಗ ಸಾಮಾನ್ಯವಾಗಿ ಏನಾದರೂ ಬಿಸಿ ಆ ಥರದಲ್ಲಿ ಅರ್ಜೆಂಟಲ್ಲಿ ಏನೋ ಮಾಡೋಕ್ಕೆ ಹೋಗ್ತೀವಿ, ಎಣ್ಣೆ ಎಗರುತ್ತೆ, ಏನೋ ಒಂದು ಆಗೇ ಆಗುತ್ತೆ. ನೋಡಿ, ಆಗ ಏನು ಮಾಡಬೇಕಂದ್ರೆ ಚಪಾತಿ ಹಿಟ್ಟು ಇರುತ್ತಲ್ವ, ಆ ಚಪಾತಿ ಹಿಟ್ಟಿಗೆ ಸ್ವಲ್ಪ ಪೇಸ್ಟ್ ಹಾಕ್ಕೊಂಡು ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡಿಕೊಂಡು ಅದನ್ನು ಬೆಳ್ಳಗೆ ಸುತ್ತಬಿಟ್ರೆ ಸಾಕು, ಬಬ್ಬೆನೂ ಬರಲ್ಲ, ಸ್ವಲ್ಪ ಉರಿನೂ ಸ್ವಲ್ಪ ಬೇಗ ಕಮ್ಮಿ ಆಗೋಗುತ್ತೆ. ನೋಡಿ, ಆ ಥರ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಬಬ್ಬೆ ಅನ್ನೋದೇ ಬರೋದಿಲ್ಲ, ಬೇಗ ತಣ್ಣಕ್ಕೆ ಆಗೋಗುತ್ತೆ. ನೋಡಿ, ಪೇಸ್ಟ್ ಇಲ್ಲ ಅಂದರೂ ಪರವಾಗಿಲ್ಲ, ಇಲ್ಲಾಂದರೆ ನಾವು ಮಖಕ್ಕೆ ಹಾಕ್ತೀವಲ್ಲ ಕ್ರೀಮ್ಸು ಯಾವುದಾದ್ರೂ ಆಗಲಿ, ನಾನು ಫೇರ್ ಆ್ಯಂಡ್ ಲವ್ಲಿನ ಬಳಸೋದು, ಅದಕ್ಕೆ ಫೇರ್ ಆ್ಯಂಡ್ ಲವ್ಲಿನ ಹಾಕ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಚಪಾತಿ ಹಿಟ್ಟನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಅಗಲ ಮಾಡಿಕೊಂಡು ನೋಡಿ, ಫೇರ್ ಆ್ಯಂಡ್ ಲವ್ಲಿ ಕ್ರೀಮನ್ನು ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಫುಲ್ ಅಪ್ಲೈ ಮಾಡಿಬಿಟ್ಟು ಬೆಳ್ಳಗೆ ಸುತ್ತಬಿಟ್ರೆ ಸಾಕು.
ನೋಡಿ, ಆ ಥರ ಅಪ್ಲೈ ಮಾಡಿಬಿಟ್ಟು ಬೆಳ್ಳಗೆ ಸುಟ್ಬಿಟ್ರೆ ಸಾಕು. ಉರಿ ಅನ್ನೋದೇ ತಕ್ಷಣ ಕಮ್ಮಿ ಆಗೋಗುತ್ತೆ. ಉರಿ ಅನ್ನೋದು ಬರೋದಿಲ್ಲ, ಸ್ವಲ್ಪ ಕಡಿಮೆ ಆಗುತ್ತೆ, ಬೊಬ್ಬೆನೂ ಬರಲ್ಲ ಫ್ರೆಂಡ್ಸ್. ಖಂಡಿತ ವರ್ಕ್ ಆಗುತ್ತೆ. ಇದೇ ಥರ ಟ್ರೈ ಮಾಡಿ ಫ್ರೆಂಡ್ಸ್. ಈ ಥರ ಟಿಪ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ.